ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಿಮ್ಮ ಒಂದು ಕಿರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮದು ಚನ್ಮರಿಯಪ್ಪ ಅಂತ, ಮಲ್ಲಸಂದ್ರ ವಿಲೇಜು, ನರಸಾಪುರ ಹೋಬಳಿ, ಕೋಲಾರ ತಾಲೂಕು.
ಸರ್, ಈ ತೋಟನ ನೀವು ಯಾವ ರೀತಿ ನಿರ್ವಹಣೆ ಮಾಡಿದ್ದೀರಾ ಸರ್? ಇದು ಎಷ್ಟು ದಿನದ ಗಿಡ ಇದು?
ಇದು ಐವತ್ತ್ಮೂರು ದಿವಸ ಗಿಡ ಸರ್ ಇದು.
ಓಕೆ, ಈ ತೋಟಕ್ಕೆ ನೀವು ವಿಲ್ಟ್ಗಾಗಲಿ, ಗ್ರೋತ್ಗಾಗಲಿ ಮತ್ತು ವೈರಸ್ಗೆ, ಅಂಗಮಾರಿಗೆ ಯಾವ ರೀತಿ ನಿರ್ವಹಣೆ, ತೋಟ ನಿರ್ವಹಣೆ ಯಾವ ರೀತಿ ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಮ್ಮ ಏರಿಯಾ ಅಂತೂ ಟಮಾಟನೇ ಆಗಲ್ಲ, ಟಮಾಟ ಬೆಳೆಯೋಕೆ ಆಗ್ತಾ ಇರಲಿಲ್ಲ. ಅದರಿಂದ virigone ಅಂತ ಮೊನ್ನೆ ಬೆಳೆನಲ್ಲೇ ಗೊತ್ತಾಯ್ತಿದು. virigone ಬಂದ್ಬಿಟ್ಟು ಮೊನ್ನೆ ಬೆಡ್ ಇದು ಮಾಡಿದ ಮೇಲೆ ಸ ಮಂಜುನಾಥ್ ಸರ್ ಹೇಳ್ದಂಗೆ ನಾರು ಉಣಕ್ಕೆ ಮೊದಲೇ ಮೂರು ದಿವಸ ನಾಲ್ಕು ದಿವಸ ಮೊದಲೇ ಬಿಟ್ಟೆ. ಅದಾದಮೇಲೆ ನಾರು ಉಣಿದ ಮೇಲೆ ಐದು ದಿವಸ ಡ್ರಂಚಿಂಗು ಮಾಡಿದೆ. ಆಮೇಲೆ ವಾರಕ್ಕೆ ಹತ್ತು ದಿವ್ಸಕ್ಕೆ ಒಂದು ಸರಿ virigone ಮಾಡ್ತಾಯಿದ್ದೀನಿ. ಪ್ಲ್ಯಾಂಟ್ ವೀಲು ಒಂದು ವಾರಕ್ಕೆ ಒಂದು ಸರಿ ಬಿಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಬೆಳೆ. ಡ್ರಿಪ್ ಗೊಬ್ಬರ ಅನ್ನೋದು ಯಾವುದು ಬಿಟ್ಟಿಲ್ಲ ನಾನು, ಡ್ರಿಪ್ ಗೊಬ್ಬರನೇ ಬಿಟ್ಟಿಲ್ಲ. ಬೆಳೆ ತುಂಬ ಚೆನ್ನಾಗಿದೆ, ರೋಗಕ್ಕೂ ತಡೆದಿದೆ. ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಬೆಳೆ. ಎಲ್ಲ ಯೂಸ್ ಮಾಡುವುದು virigone, ಪ್ಲ್ಯಾಂಟ್ ವೀಲು ತುಂಬ ಚೆನ್ನಾಗಿದೆ.
ಸ್ಪ್ರೇ ಯಾವ ರೀತಿ ಮಾಡ್ಕೊಂಡಿದ್ರೆ, ಏನು ಮಾಡ್ಕೊಂಡಿದ್ರೆ ಸ್ಪ್ರೇಗೆ ಇದಕ್ಕೆ?
ವೆಲ್ಡನ್ ಡಿಪೆಂಡರ್ ಮಾಡ್ತಾಯಿದ್ದೀನಿ. ಇದು ಕ್ಯೂರ್ವೆಲ್ಲು ಕಪ್ಪು ಚುಕ್ಕಿ ಇದ್ದಾಗ ಒಂದೊಂದು ಸರಿ ಸ್ಪ್ರೈ ಮಾಡ್ತಾಯಿದ್ದೀನಿ. ಈ ಸೊಳ್ಳೆಗೆಲ್ಲ ಇನ್ನೊಂದು ಸರಿ ತಂದು ಅಂಗಡಿನಲ್ಲಿ ಹೊಡಿತಾ ಇದ್ದೀನಿ.
ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ?
ಹ್ಞೂ, ಇಲ್ಲ.
ಸೊ ಇದೇ ಮೇಂಟೆನೆನ್ಸ್ ನಿಮ್ಮದು?
ಹೌದು.
ಸೊ ಬೇರೆ ರೈತರು ಇದನ್ನು ಆರಾಮಾಗಿ ಮಾಡ್ಕೋಬೋದು.
ಮಾಡ್ಬೋದು ಸರ್.
ತುಂಬ ಧನ್ಯವಾದಗಳು ಸರ್ ನಿಮಗೆ. Thank you.
ನಮಸ್ತೆ, Sri Parisaramma Agri Solution YouTube ಚಾನೆಲ್ಗೆ ಸ್ವಾಗತ. ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.